ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ, ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಸ್ನೇಹಿತರೆ ನೋಡಿ, ದೋಸೆಗೆ ಮಾಡೋವಂಥ ಸುಟ್ಟು ಟೊಮೊಟೊ ಚಟ್ನಿನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದು ಕೆಂಪು ಖಾರ ಚಟ್ನಿ ಸೂಪರಾಗಿರುತ್ತೆ ದೋಸೆಗೆಲ್ಲ. ಯಾಕಂದರೆ ನೋಡಿ, ಇದು ಹಳ್ಳಿಗಳಲ್ಲಿ ಮಾಡ್ಕೊಳ್ಳೋ ಅಂಥ ಚಟ್ನಿ. ಯಾಕಂದರೆ ಎಲ್ಲ ಟೈಮಲ್ಲೂ ನಾವು ತೆಂಗಿನಕಾಯಿ ಚಟ್ನಿ ಎಲ್ಲ ಮಾಡ್ತಾ ಇರ್ತೀವಿ. ಆದರೆ ಕೆಲವೊಂದು ಟೈಮ್ಗಳಲ್ಲಿ ದೋಸೆಗೆ ತುಂಬ ರುಚಿ ಕೊಡೋದಕ್ಕೆ ಕೆಂಪು ಮೆಣಸಿನ ಖಾರದ ಜೊತೆ ಸುಟ್ಟು ಟೊಮೊಟೊನ ಹಾಕಿ ಚಟ್ನಿ ಮಾಡೋದ್ರಿಂದ ಸೂಪರಾಗಿರುತ್ತೆ ಸ್ನೇಹಿತರೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಅದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಬೆಳ್ಳುಳ್ಳಿ ಬೇಕಾಗುತ್ತೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಾಗುತ್ತೆ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಮೆಣಸು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಆಮೇಲೆ ಟೊಮೊಟೊ ಹಣ್ಣು ಸುಡೋದಕ್ಕೆ ತೊಗೊಂಡಿದ್ದೀನಿ ಒಂದು 3, ಆಮೇಲೆ ನೋಡಿ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಆಮೇಲೆ ನೋಡಿ ಶೇಂಗಾ ಅಂದರೆ ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದನ್ನು ಹುರಿಬೇಕಾಗುತ್ತೆ. ಹುರಿದು ಆ ಸಿಪ್ಪೆ ಎಲ್ಲ ಒಟ್ಟನ್ನು ತೆಗೆದು ಆ ನಂತರ ನಾವು ಮಿಕ್ಸಿಗೆ ಹಾಕೊಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಅಷ್ಟೇ, ನಾವು ಏನೇನು ಹುರ್ಕೊಬೇಕು ಅಂದರೆ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಬೇಕಾಗುತ್ತೆ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹುರ್ಕೊಬೇಕಾಗುತ್ತೆ, ಸ್ವಲ್ಪ ಬೆಳ್ಳುಳ್ಳಿನ ನಾವು ಎಣ್ಣೆಲಿ ಹುರ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಮೊದಲೇ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸರಿನಾ ಸ್ನೇಹಿತರೆ? ಬನ್ನಿ ಸ್ನೇಹಿತರೆ, ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಏನು ಮಾಡಬೇಕು ಅಂದರೆ ನೋಡಿ ಸ್ನೇಹಿತರೆ, ಮೊದಲಿಗೆ ನಾವು ಸ್ಟವ್ನ ಆನ್ ಮಾಡ್ಕೊಂಡು, ನೋಡಿ ಸ್ನೇಹಿತರೆ, ಮೊದಲಿಗೆ ನಾವು ಸ್ಟವ್ ಆನ್ ಮಾಡಿಕೊಂಡು ನಾವು ಕಡಲೆ ಬೀಜನ ಹುರ್ಕೊಬೇಕಾಗುತ್ತೆ. ಸ್ನೇಹಿತರೆ, ಕಡಿಮೆ ಉರಿಲಿ ನೀವು ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಸ್ನೇಹಿತರೆ, ಕಡಿಮೆ ಉರಿಲಿ ನೀವು ಕಡಲೆ ಬೀಜನ ಹುರ್ಕೊಳ್ಳಿ.
ನೋಡಿ ಸ್ನೇಹಿತರೆ, ಯಾಕೆ ಸ್ನೇಹಿತರೆ ನಾವು ಈ ರೀತಿ ಚೆನ್ನಾಗಿ ಹುರ್ಕೊಬೇಕು ಅಂದರೆ, ನೋಡಿ ಹಸಿ ಹಸಿ ಇದ್ದರೆ ಚಟ್ನಿ ಟೇಸ್ಟ್ ಕೊಡೋದಿಲ್ಲ, ಹುರಿದಾಗ ಸೂಪರಾಗಿರುತ್ತೆ. ಅದರಲ್ಲೂ ನಾವು ಸಿಪ್ಪೆ ಸಮೇತ ಹಾಕಿದಾಗ ಚಟ್ನಿ ಚೆನ್ನಾಗಿ ಟೇಸ್ಟ್ ಕೊಡೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಮೊದಲೇ ಚೆನ್ನಾಗಿ ಹುರ್ಕೊಂಡು ಆ ನಂತರ ನಾವು ಅದ್ರ ಒಟ್ಟನ್ನ ತೆಗೆದ್ಬಿಟ್ಟು ಆಮೇಲೆ ನಾವು ಚಟ್ನಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾವು ಹುರ್ಕೊಬೇಕು. ನೋಡಿ, ಅದಕ್ಕೆ ನಾವು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ ಸ್ನೇಹಿತರೆ. ಇದ್ರ ಒಟ್ಟು ಸಮೇತ ಚಟ್ನಿ ಹಾಕಿದ್ರೆ ಟೇಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಇವಾಗ ಆಗಿದೆ. ಇವಾಗ ಅದನ್ನು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ನೀವು ಎಣ್ಣೆನ ಹಾಕ್ಕೊಬೇಕಾಗುತ್ತೆ. ನೋಡಿ, ಎಣ್ಣೆನ ಹಾಕ್ಕೊಂಡು ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಮೊದಲಿಗೆ ನೀವು ಮೆಣಸಿನ್ಕಾಯಿಗಳನ್ನ ನೀವು ಹುರ್ಕೊಬೇಕಾಗುತ್ತೆ.
ನೋಡಿ ಸ್ನೇಹಿತರೆ, ಈ ರೀತಿ ನೀವು ಮೆಣಸಿನ್ಕಾಯಿನ ಹುರ್ಕೊಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿನ ಈ ರೀತಿ ನೀವು ಹುರ್ಕೊಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಈಗ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀನಿ ಎಣ್ಣೆಲಿ. ಇವಾಗ ಅದನ್ನು ಒಂದು ಪ್ಲೇಟಿಗೆ ಹಾಕೊತಾ ಇದ್ದೀನಿ. ಇವಾಗ ನೀವು ಇದೇ ಬಾಣಲಿಗೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಬೆಳ್ಳುಳ್ಳಿಗಳಿರುತ್ತಲ್ಲ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ನೀವು ಈ ರೀತಿ ಹಾಕ್ಕೊಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಹಂಗೆ ಹುರ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗಿದೆ ನೋಡಿ. ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ತೆಂಗಿನಕಾಯಿ ಇರುತ್ತಲ್ಲ, ಆ ತೆಂಗಿನಕಾಯಿನ ಸ್ವಲ್ಪ ಸುಮ್ಮನೆ ಅದ್ರ ಫ್ಲೇವರ್ ಬಿಟ್ಕೊಳ್ಳೋಕ್ಕೋಸ್ಕರ ಸುಮ್ಮನೆ ಹಂಗೆ ಹುರ್ಕೊಬೇಕು. ಸ್ವಲ್ಪ ಸ್ವಲ್ಪ ಜೀರಿಗೆ ಮೆಣಸನ್ನ ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣನ್ನು ನೀವು ಸೇರಿಸ್ಬಿಟ್ಟು ಸುಮ್ಮನೆ ಕೈ ಆಡಿಸ್ಬೇಕು. ಜಾಸ್ತಿ ಹುರಿಬಾರ್ದು, ಸುಮ್ಮನೆ ಹಿಂಗೆ ಕೈ ಆಡಿಸ್ಬೇಕಾಗುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿ, ಈ ರೀತಿ ನೀವು ಚೆನ್ನಾಗಿ ಸ್ವಲ್ಪ ಒಂದು 15 ಸೆಕೆಂಡು ಹಿಂಗೆ ನೀವು ಮಾಡಿಬಿಟ್ಟು ಸ್ನೇಹಿತರೆ, ಇದನ್ನು ಸಹ ಒಂದು ಪ್ಲೇಟ್ಗೆ ನೀವು ಎತ್ಕೊಬೇಕಾಗತ್ತೆ. ಸರಿನಾ ಸ್ನೇಹಿತರೆ? ನೋಡಿ ಇವಾಗ ಆಗಿದೆ. ಇದು ಕೂಡ ನಾನು ಸಪ್ರೇಟಾಗಿ ಒಂದು ಕಡೆಗೆ ಎತ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನೀವು ಟೊಮೊಟೊ ಸುಟ್ಕೊಬೇಕಾಗತ್ತೆ. ಅದಕ್ಕೆ ನಾನು ಗ್ರಿಲ್ ಇಟ್ಟಿದ್ದೀನಿ. ನೋಡಿ ಇವಾಗ ಆ ಟೊಮೊಟೊ ಹಣ್ಣನ್ನು ನಾನು ಸುಟ್ಕೊಳ್ಳೋಕ್ಕೆ ಇಡ್ತಾ ಇದ್ದೀನಿ. ನೋಡಿ ಈ ರೀತಿ ನೀವು ನಿಮಗೆ ಎಷ್ಟು ಚಟ್ನಿ ಬೇಕು ಅಂತ ನೀವು ಇಷ್ಟಪಡ್ತೀರೋ ಅಷ್ಟು ಟೊಮೊಟೊನ ನೀವು ಸುಟ್ಕೊಬೋದು. ಸರಿನಾ ಸ್ನೇಹಿತರೆ? ನೋಡಿ ಈ ರೀತಿ ಚೆನ್ನಾಗಿ ಸುಟ್ಕೊಬೇಕು ಟೊಮೊಟೊ ಎಲ್ಲ ಪೂರ್ತಿ.
ನೋಡಿ ಸ್ನೇಹಿತರೆ, ಇವಾಗ ಅದೆಲ್ಲ ಸುಟ್ಕೊಂಡಿದ್ದೀನಿ. ಇವಾಗ ನೀವೇನು ಮಾಡಬೇಕು ಅಂದರೆ ಸ್ಟವ್ನ ಸ್ವಲ್ಪ ಆಫ್ ಮಾಡಿಬಿಟ್ಟು ಆ ಟೊಮೊಟೊ ಎಲ್ಲ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕಾಗುತ್ತೆ. ಯಾಕಂದರೆ ನೀವು ಬಿಸಿಲೇ ಎಲ್ಲ ಮುಟ್ಟಕ್ಕೆ ಹೋದಾಗ ಅದೆಲ್ಲ ಹಾಳಾಗುತ್ತೆ. ಹಂಗಾಗಿ ನೀವು ಇವಾಗ ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಅದು ಆರೋದಕ್ಕೆ ಬಿಡಬೇಕಾಗುತ್ತೆ. ಅದಾದಮೇಲೆ ನಾವು ಚಟ್ನಿನ ರುಬ್ಕೊಬೇಕಾಗುತ್ತೆ ಸ್ನೇಹಿತರೆ. ಅದಾದಮೇಲೆ ದೋಸೆ ಮಾಡ್ಕೊಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ನೋಡಿ, ಈ ರೀತಿ ನೀವು ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕಾಗುತ್ತೆ ಸ್ನೇಹಿತರೆ. ಈ ಚಟ್ನಿಗೆ ಆ ನಂತರ ನೋಡಿ, ನೀವು ರುಬ್ಕೊಂಡಿರೋ ಅಂಥ ಮಿಶ್ರಣಕ್ಕೆ ನೋಡಿ, ಇವಾಗ ಇಷ್ಟು ಮಿಶ್ರಣಕ್ಕೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಆಮೇಲೆ ಸ್ವಲ್ಪ ಈ ಹುರಿದಿಟ್ಕೊಂಡಿರೋಂಥದ್ದು ಕಡಲೆ ಬೀಜ ಇರುತ್ತಲ್ಲ, ಇದನ್ನು ನಾವು ಸಿಪ್ಪೆ ಸಮೇತ, ಅಂದರೆ ನೋಡಿ ಈ ರೀತಿ ಸಿಪ್ಪೆ ಎಲ್ಲ ತೆಗಿಬೇಕಾಗುತ್ತೆ. ನೋಡಿ ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ನೀವು ಇವಾಗ ಒಟ್ಟನ್ನೆಲ್ಲ ತೆಗೆದು ಆ ನಂತರ ನಾವು ಚಟ್ನಿಗೆ ರುಬ್ಬಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ, ಇವಾಗ ನಾನು ಅದನ್ನು ಒಟ್ಟನ್ನ ಇದು ಮಾಡ್ಕೊಂಡು ಬರ್ತೀನಿ. ಆ ನಂತರ ನಾವು ಹೆಂಗೆ ರೆಡಿ ಮಾಡಬೇಕು ಅಂತ ನಾನು ಹೇಳ್ತೀನಿ, ಸರಿನಾ ಸ್ನೇಹಿತರೆ? ನೋಡಿ, ಇವಾಗ ನಾನು ಕಡಲೆ ಬೀಜನ ನಾನು ಸಿಪ್ಪೆ ಎಲ್ಲ ಒಟ್ಟೆಲ್ಲ ತೆಗ್ದಿದ್ದೀನಿ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ಅದ್ರ ಜೊತೆಗೆ ನಾವಿವಾಗ ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಈ ಟೊಮೊಟೊನ ನೀವು ಸುಟ್ಕೊಂಡಿದ್ದೀರಲ್ಲ, ಇದನ್ನು ನೀವು ಈ ಸಿಪ್ಪೆ ಇರುತ್ತಲ್ಲ, ಈ ಸಿಪ್ಪೆನೆಲ್ಲ ನೀವು ತೆಗೆದ್ಬಿಟ್ಟು ವಾಶ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಎಲ್ಲ ಇರುತ್ತಲ್ಲ ಸಿಪ್ಪೆನ, ಇದನ್ನೆಲ್ಲ ನೀವು ತೆಗೆದು ವಾಶ್ ಮಾಡ್ಕೊಂಬರ್ಬೇಕಾಗುತ್ತೆ. ನಾನು ವಾಶ್ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಸಿಪ್ಪೆ ತೆಗೆದು ನೋಡಿ, ಈ ರೀತಿ ನೀವು ಸಿಪ್ಪೆನ ತೆಗೆದ್ಬಿಡ್ಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ಇವಾಗ ನಾವು ಮಿಕ್ಸಿಗೆ ರೆಡಿ ಮಾಡ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನಾನಿವಾಗ ಮಿಕ್ಸಿಗೆ ಏನೇನು ಹಾಕ್ಕೊತಾ ಇದ್ದೀನಿ ಅಂದರೆ ನೋಡಿ, ನಾನು ಆವಾಗಲೇ ಇದು ಮಾಡಿದಂತಹ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾವು ಹುರಿದಿಟ್ಕೊಂಡಂತಹ ಮೆಣಸಿನ್ಕಾಯಿ ಫಸ್ಟ್ ಹಾಕ್ಕೊತಿದ್ದೀನಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಫಸ್ಟಿಗೆ ನಾನು ಹಾಕ್ಕೊಂಡು ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ನಾನು ರುಬ್ಕೊಂಬರ್ತೀನಿ ಚಟ್ನಿಗೆ. ಸರಿನಾ ಸ್ನೇಹಿತರೆ? ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಸೇರಿಸ್ಕೊಬೇಕಾಗುತ್ತೆ ಸ್ನೇಹಿತರೆ, ಸರಿನಾ?
ಇಷ್ಟು ಸಾಮಗ್ರಿಗಳನ್ನ ನಾವು ಹಾಕಿ ನಾವು ಚಟ್ನಿಗೆ ರುಬ್ಕೊಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ ನೋಡಿ, ಟೊಮೊಟೊ ಕೂಡ ಸೇರಿಸ್ಕೊಬೇಕಾಗುತ್ತೆ. ಆಮೇಲೆ ನೀವು ನೋಡಿ ಕಡಲೆ ಇದನ್ನು ಕೂಡ ಇಷ್ಟನ್ನು ಸೇರಿಸ್ಕೊಂಡು ಸ್ನೇಹಿತರೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಸೇರಿಸ್ಬಿಟ್ಟು ನೀರು ಹಾಕಿ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟಿಗೆ ರುಬ್ಕೊಬೇಕು. ಜಾಸ್ತಿ ನೀರು ಹಾಕೋಕೆ ಹೋಗಬಾರ್ದು ಮೊದಲಿಗೆನೆ. ಸ್ನೇಹಿತರೆ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಚಟ್ನಿನ ರುಬ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟನ್ನು ನೀವು ಚಟ್ನಿ ರುಬ್ಕೊಂಬರ್ಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ನಾನು ಚಟ್ನಿ ರುಬ್ಕೊಂಬರ್ತೀನಿ. ಸ್ನೇಹಿತರೆ ನೋಡಿ, ಈಗ ಈ ಚಟ್ನಿನ ನಾನು ರುಬ್ಕೊಂಬಂದಿದ್ದೀನಿ. ಇದನ್ನು ನಾವು ಒಂದು ಬೌಲ್ಗೆ ಎತ್ತಿಟ್ಕೊಂಡು ಒಗ್ಗರಣೆ ಮಾಡಬೇಕಾಗತ್ತೆ. ಈ ಚಟ್ನಿಗೆ ನೀವು ತುಪ್ಪದಿಂದ ಒಗ್ಗರಣೆ ಮಾಡಿದ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈ ರೀತಿ ನೀವು ಚಟ್ನಿನೆಲ್ಲ ಒಂದು ಬೌಲ್ಗೆ ಎತ್ಕೊಬೇಕಾಗುತ್ತೆ. ಸ್ನೇಹಿತರೆ, ಇದಕ್ಕೆ ನೀವು ತುಪ್ಪದ ಒಗ್ಗರಣೆ ಕೊಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಅದಲ್ಲಿರಲಿ. ಇವಾಗ ನೋಡಿ ಸ್ನೇಹಿತರೆ, ಮತ್ತೆ ನಾವು ಸ್ಟವ್ನ ಆನ್ ಮಾಡ್ಕೊಬೇಕಾಗತ್ತೆ. ಸ್ಟವ್ ಆನ್ ಮಾಡಿಕೊಂಡು ಬಾಣಲಿನ ಇಟ್ಕೊಬೇಕಾಗತ್ತೆ.
ಸ್ನೇಹಿತರೆ, ಯಾವತ್ತು ತುಪ್ಪದಲ್ಲಿ ನಾವು ಒಗ್ಗರಣೆ ಮಾಡೋ ಅಂಥ ಸಂದರ್ಭದಲ್ಲಿ ಡೈರೆಕ್ಟಾಗಿ ತುಪ್ಪ ಹಾಕಿದ್ರೆ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಕೂಡ ನಾವು ಅದಕ್ಕೆ ಸೇರಿಸ್ಕೊಬೇಕಾಗುತ್ತೆ. ತುಂಬ ಕಡಿಮೆ ಉರಿಲಿ ಇಟ್ಕೊಳ್ಳಿ. ನೋಡಿ, ಅವಾಗ ಎಣ್ಣೆನ ಸ್ವಲ್ಪ ಸೇರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಕೂಡ ನೀವು ಸೇರಿಸ್ಕೊಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ನೋಡಿ, ಈ ರೀತಿ ನೀವು ಸ್ವಲ್ಪ ಸ್ವಲ್ಪ ತುಪ್ಪನ ನೀವು ಈ ರೀತಿ ಸೇರಿಸ್ಕೊಬೇಕಾಗುತ್ತೆ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಇವಾಗ ತುಪ್ಪ ಎಣ್ಣೆ ಎಲ್ಲ ಕಾದಿದೆ. ಇಂಥ ಸಂದರ್ಭದಲ್ಲಿ ನೀವು ಸ್ವಲ್ಪ ಸಾಸಿವೆನ ಹಾಕಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ನೀವು ಕರ್ಬೇವಿನ ಸೊಪ್ಪನ್ನ ಸ್ನೇಹಿತರೆ ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ನೀವೇನು ಮಾಡಬೇಕು ಅಂದರೆ ನೋಡಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿದೆ. ಇವಾಗ ನೀವು ಇದನ್ನು ನೀವು ನೋಡಿ ಈ ರೀತಿ ಇದು ಮಾಡಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಚಟ್ನಿಗೆ ನೀವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಚಟ್ನಿಗೆ ಸುರ್ಕೊಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ನೀವು ಚಟ್ನಿಗೆಲ್ಲ ಸುರ್ಕೊಂಡಿದ ನಂತರ ನೀವು ಒಂದು ಸ್ಪೂನ್ ತೊಗೊಂಡು ನೋಡಿ, ಒಂದು ಬೌಲ್ ತೊಗೊಂಡು ಎಲ್ಲ ಬೆರೆಸ್ಬೇಕಾಗತ್ತೆ ಆ ಚಟ್ನಿನೆಲ್ಲ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಬೆರೆಸಿ ಸಪ್ರೇಟಾಗಿ ಎತ್ತಿ ಇಟ್ಕೊಬೇಕಾಗತ್ತೆ. ಇವಾಗ ಸ್ನೇಹಿತರೆ ನೀವೇನು ಮಾಡಬೇಕು ಅಂದರೆ ನೋಡಿ ಸ್ನೇಹಿತರೆ, ದೋಸೆಗೆ ನೀವು ಹಂಚನ್ನ ಇಟ್ಕೊಬೇಕು. ಸರಿನಾ ಸ್ನೇಹಿತರೆ? ನೋಡಿ, ಈಗ ಚಟ್ನಿ ತಯಾರಾಗಿದೆ ಸ್ನೇಹಿತರೆ. ನೋಡಿ, ಈ ರೀತಿ ಚಟ್ನಿ ತಯಾರಾಗಿದೆ.
ಸ್ನೇಹಿತರೆ, ಯಾವಾಗಲೂ ನೋಡಿ ಈ ರೀತಿ ನೀವು ಹಂಚಿನ ಮೊದಲು ಒಂದು ಬಟ್ಟೆಯಲ್ಲಿ ಈ ರೀತಿ ಎಲ್ಲ ನೀವು ಸೀಟ್ಕೊಬೇಕು. ಸೀಟ್ಕೊಂಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ನೀವು ಎಣ್ಣೆನ ಹಾಕ್ಕೊಬೇಕಾಗುತ್ತೆ. ಈ ಎಣ್ಣೆ ನೀವು ಹಾಕ್ಕೊಂಡಿದ ನಂತರ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈ ರೀತಿ ಈರುಳ್ಳಿದೆಲ್ಲ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿ ಫುಲ್ಲು ಹಿಂಗೆಲ್ಲ ಫುಲ್ಲು ತಿಕ್ಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಹಂಚು ಚೆನ್ನಾಗಿ ಕಾದಿರಬೇಕು ಸ್ವಲ್ಪ, ದೋಸೆ ಚೆನ್ನಾಗಿ ಬರಬೇಕು ಅಂದರೆ ಮೀಡಿಯಮ್ ಫ್ಲೇಮ್. ನೋಡಿ ಸ್ನೇಹಿತರೆ, ಇವಾಗ ಹಂಚು ಕಾದಿದೆ. ಈ ಸಂದರ್ಭದಲ್ಲಿ ನೀವು ದೋಸೆನ ಈ ರೀತಿ ಹುಯ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ದೋಸೆ ಹುರಿದ್ಮೇಲೆ ನೋಡಿ ಈ ರೀತಿ ಪ್ಲೇಟ್ನ ಮುಚ್ಚಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ನೋಡಿ ದೋಸೆ ಹುಯ್ದಿದ್ದೀನಿ. ಇದ್ರ ಮೇಲೆ ನೀವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಅರ್ಗೆಲ್ಲ ಬಿಡ್ತಾ ಇದೆ. ನೋಡಿ ಈ ರೀತಿ ಅರ್ಗೆಲ್ಲ ಬಿಟ್ಟಿದ ನಂತರ ಕೆಲವೊಬ್ಬರು ಸಾಫ್ಟಾಗಿ ಬೇಯಿಸ್ಕೊಂತಾರೆ, ಕೆಲವೊಬ್ಬರು ಕ್ರಿಸ್ಪಿಯಾಗಿ ಬೇಯಿಸ್ತಾರೆ ದೋಸೆನ. ನಿಮಗೆ ಯಾವದಕ್ಕೆ ಬೇಕೋ ಆ ರೀತಿಯಲ್ಲಿ ಬೇಯಿಸ್ಬೋದು. ನೋಡಿ ನಾನು ಸಾಫ್ಟ್ ದೋಸೆ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಪ್ರೋಟೀನ್ ಇರೋಂಥ ದೋಸೆ. ಇದಕ್ಕೆ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಮೆಂತ್ಯ ಮತ್ತು ಹೆಸರುಬೇಳೆ ಎಲ್ಲನೂ ಸೇರಿಸಿ ಮಾಡಿದ್ದೀನಿ. ಅದಕ್ಕೆ ಇದು ನಿಮಗೆ ಯೆಲ್ಲೋ ಕಲರ್ ಕಾಣ್ತಾ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಚಟ್ನಿಗೂ ಈ ದೋಸೆಗೂ ಸೂಪರಾಗಿರುತ್ತೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವಾಗ ದೋಸೆ ಬೆಂದಿದೆ. ಸ್ನೇಹಿತರೆ, ಇವಾಗ ನಾವು ದೋಸೆನ ಯಾವ ರೀತಿ ಹುಯ್ಕೊಬೇಕಂದ್ರೆ ನೋಡಿ ಸ್ನೇಹಿತರೆ, ದೋಸೆಗೆ ಯಾವಾಗಲೂ ಅಷ್ಟೇ ನೀವು ನೋಡಿ ಸ್ನೇಹಿತರೆ, ಇದು ದಪ್ಪ ದೋಸೆ. ಸ್ನೇಹಿತರೆ ನೋಡಿ, ಫೈನಲ್ ಆಗಿ ಇವಾಗ ನಾನು ಚಟ್ನಿ ರೆಡಿ ಮಾಡಿದ್ದೀನಿ. ನೋಡಿ ಚಟ್ನಿ ಯಾವ ರೀತಿ ಇದೆ ಅಂತ. ಸ್ನೇಹಿತರೆ, ಇದನ್ನು ನಾವು ಟೊಮೊಟೊ ಹಣ್ಣು ಅಂದರೆ ಸುಟ್ಟಿದ ಟೊಮೊಟೊ ಹಣ್ಣು ಮತ್ತು ಶೇಂಗಾ ಅಂದರೆ ಕಡಲೆ ಬೀಜ ಹಾಕಿ ಮಾಡಿರೋವಂಥ ಚಟ್ನಿ ಇದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ಕಾಣಿಸ್ತಾ ಇರ್ಬೋದು. ಸಾಫ್ಟ್ ದೋಸೆಗೆ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ ಇವಾಗ ದೋಸೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ನೋಡಿ ಸ್ನೇಹಿತರೆ, ಈ ಚಟ್ನಿ ಅನ್ನಕ್ಕೂ ಸಹ ಚೆನ್ನಾಗಿರುತ್ತೆ, ಇಡ್ಲಿಗೆ ಚೆನ್ನಾಗಿರುತ್ತೆ, ರೊಟ್ಟಿಗೆ ಚೆನ್ನಾಗಿರುತ್ತೆ, ದೋಸೆ ಜೊತೆಯೂ ಸೂಪರಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ತಿಳಿಸ್ತೀನಿ. ಪ್ರೀತಿಯ.